ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇದು ಶನಿವಾರ ಬೆಳಗಿನ ಬ್ಲಾಗು. ಬೆಳಗ್ಗೆ ಒಂದು 7 ಗಂಟೆ ಆಗಿದೆ, 7:30 ಹತ್ತತ್ರ ಆಗಿದೆ. ಬಾಗಿಲು ಕಸ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದು ಅಡುಗೆ ಮೇಲೆ ಸ್ವಲ್ಪ ಕಾಫಿ ಎಲ್ಲ ಇಟ್ಕೊಂಡು ಕೊಟ್ಟೆ. ನಮ್ಮಮ್ಮಂಗೆ ಹಾಲೆಲ್ಲ ಕಾಯಿಸ್ಬೇಕಿತ್ತು, ಕಾಯಿಸ್ಬಿಟ್ಟು ಕಾಫಿ ಇಟ್ಬಿಟ್ಟು ಕೊಟ್ಟು ಇವಾಗ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಟಿಫನ್ಗೆ ಇವತ್ತು ಅವಲಕ್ಕಿ ಮಾಡೋಣ ಅಂತ. ನನ್ನ ತಂಗಿ ಮಗಳೂ ಬರ್ತೀನಿ ಅಂದ್ಲು ಇವತ್ತು. ಅವರಮ್ಮಂಗೆ ಎಕ್ಸಾಮ್ ಇರೋದ್ರಿಂದ ಇವಳು ಸ್ವಲ್ಪ ಇರ್ಸ್ಕೊ ಅಂತ ಹೇಳಿದ್ದಳು, ಅದಕ್ಕೆ ಕಳಿಸ್ತಾ ಇದ್ದಾಳೆ. ಅವಳು ಬರ್ತೀನಿ ಅಂದ್ಲು, ಅವಲಕ್ಕಿ ಇಷ್ಟ ಅವಳಿಗೆ, ಅದಕ್ಕೆ ನಾವು ಅವಲಕ್ಕಿನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಅವಲಕ್ಕಿನೆಲ್ಲ ಒಂದು ಇದಕ್ಕೆ ಹಾಕ್ಕೊತಾ ಇದ್ದೀನಿ, ಮರಕ್ಕೆ ಹಾಕ್ಕೊಂಡು ಎಲ್ಲ ಕೇರ್ಬಿಟ್ಟು ಅದರಲ್ಲಿ ಏನೋ ಧೂಳಿತ್ತು ಅಂದರೆ ಎಲ್ಲ ಕೇರ್ಬಿಟ್ಟು ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ನೆನೆಸಿಟ್ಕೋತೀನಿ. ನೋಡಿ ಇವಾಗೆಲ್ಲನೂ ಹಾಕ್ಕೊಂಡು ಎಲ್ಲನೂ ಕೇರ್ಕೊಬೇಕು, ಅದನ್ನು ಆಚೆ ಹೋಗಿ ಕೇರ್ಕೊಂಬರ್ತೀನಿ. ಆಮೇಲೆಲ್ಲ ಏನಾದ್ರು ಧೂಳಿತ್ತು ಅಂದರೆ ಅದು ಕೇರಿದ್ರೆ ಎಲ್ಲ ಹೊರ್ಟೋಗುತ್ತೆ. ಮತ್ತು ಏನಾದರೂ ಇದು ಅದರಲ್ಲಿ ಒಂಥರ ಭತ್ತ ಥರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಎಲ್ಲ ಬೇರೆ ಮಾಡಿ ಇವಾಗ ಅವಲಕ್ಕಿನ ತೊಳ್ಕೊತಾ ಇದ್ದೀನಿ. ಅವಲಕ್ಕಿನ ತೊಳೆದ್ಬಿಟ್ಟು ನಾನು ಸ್ವಲ್ಪ ಅದನ್ನು ನಾನೇನು ನೀರಲ್ಲಿ ನೆನೆಸಿಟ್ಟಿರಲ್ಲ, ಅವಲಕ್ಕಿನ ತೊಳಿತೀನಲ್ಲ ಅದರಲ್ಲೇ ಒಂದು ಸ್ವಲ್ಪ ನೀರಿರುತ್ತಲ್ಲ ಅದರಲ್ಲೇ ನೆನ್ಕೊಳಕ್ಕೆ ಬಿಟ್ಬಿಡ್ತೀನಿ ಒಂದು 5ರಿಂದ 10 ನಿಮಿಷ. ಅದರಲ್ಲೇ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇದು 2ರಿಂದ 3 ಸಲ ತೊಳಿತೀನಿ ಅವಲಕ್ಕಿನ. ಏನಾದ್ರು ಧೂಳೆಲ್ಲ ಇರುತ್ತಲ್ಲ ಅದಕ್ಕೇ ನೀಟಾಗಿ ಎಲ್ಲ ತೊಳ್ಕೊತೀನಿ. ನೋಡಿ ಇವಾಗ ಪಾತ್ರೆ ಎಲ್ಲ ಇದ್ದಾವೆ, ಸ್ವಲ್ಪ ಕಾಫಿ ಕುಡ್ದು ಹಾಕಿದ್ದವು, ಅವನ್ನೆಲ್ಲ ವಾಶ್ ಮಾಡ್ಕೊಬೇಕು. ಬೇಗ ಎದ್ದೇಳಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆದರೆ ನೈಟೆಲ್ಲ ಎಚ್ಚರನೇ ಆಗಿರುತ್ತೆ. 2 ಗಂಟೆಯಿಂದ 3, 4 ಗಂಟೆ ತನಕ ನಿದ್ದೆನೇ ಬರೋದಿಲ್ಲ ಸರಿಯಾಗಿ. ಆಮೇಲೆ ನಿದ್ದೆ ಬರ್ತಾಯಿರುತ್ತೆ, ಎದ್ದೇಳೋಕ್ಕೆ ಆಗ್ತಾಯಿಲ್ಲ, ಕಷ್ಟ ಆಗ್ತಿದೆ ಇವಾಗಂತೂ. ನೋಡಿ ಅವಲಕ್ಕಿ ಎಲ್ಲ ತೊಳೆದಿಟ್ಟಿದ್ದೀನಿ. ಅದೇ ತೊಳೆದ್ನಲ್ಲ ಅಷ್ಟೇ, ಅದನ್ನು ತೊಳೆದ್ಬಿಟ್ಟು ಒಂಚೂರು ಕೊನೆಯಲ್ಲಿ ಒಂಚೂರು ಚೂರು ನೀರಿರುತ್ತಲ್ಲ ಅದರಲ್ಲೇ ಹಂಗೆ ಮುಚ್ಚಿಟ್ಬಿಟ್ಟಿರ್ತೀನಿ, ಅದರಲ್ಲೇ ನೆನ್ಕೊಳ್ಳುತ್ತೆ. ಅದಕ್ಕೆ ಅಂತಲೇ ನೀರಲ್ಲೇ ಹಾಕ್ಬಿಟ್ಟು ನೆನೆಸೇನಿಡಲ್ಲ ನಾನು. ನೋಡಿ ಇವಾಗ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅವಲಕ್ಕಿಗೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ತೀನಿ, ಮಧ್ಯೆ ಮಧ್ಯೆ ಸಿಗಲಿ ಅಂತ. ನೋಡಿ ಇವಾಗ ಹಂಗೆ ಹಸಿರು ಮೆಣಸಿನ್ಕಾಯಿ ಎಲ್ಲ ತೆಗೆದು ಫ್ರಿಜ್ಜಿಂದ ಇಟ್ಕೊಂಡಿದ್ದೀನಿ. ಎಲ್ಲ ತೊಳೆದ್ಬಿಟ್ಟು ಬಿಡಿಸಿಟ್ಕೊಂಡು ಎಲ್ಲ ಹಚ್ಚಿಟ್ಕೊಂಡ್ರೆ ಒಗ್ಗರಣೆ ಹಾಕಿದ್ರೆ ಅವಲಕ್ಕಿ ರೆಡಿ ಆಗುತ್ತೆ. ಇವಾಗ ನೋಡಿ ಇವನ್ನೆಲ್ಲನೂ ತೊಳ್ಕೊಬೇಕು. ಈರುಳ್ಳಿ ಎಲ್ಲ ಬಿಡಿಸ್ಕೊತೀನಿ ಸ್ವಲ್ಪ. ಈರುಳ್ಳಿ ಎಲ್ಲ ಬಿಡಿಸ್ಕೊಂಡು ಸ್ವಲ್ಪ ಚಿಕ್ಕದು ಈರುಳ್ಳಿ ಅದಕ್ಕೇನೆ ಎಲ್ಲ ಬಿಡಿಸ್ಕೊಂಡು ಒಂದು ಇದಕ್ಕೆ ಹಾಕ್ಕೊಂಬಿಡ್ತೀನಿ, ಬೌಲ್ಗೆ ಹಾಕ್ಕೊಂಡು ನೀರಲ್ಲಿ ಹಾಕ್ಬಿಟ್ಟು ಇಟ್ಟಿರ್ತೀನಿ. ಇಲ್ಲಾಂದರೆ ಎಲ್ಲ ಹಚ್ಚೋವಾಗ ಸ್ವಲ್ಪ ಕಣ್ಣಲ್ಲೆಲ್ಲ ನೀರು ಒಂಥರ ಈರುಳ್ಳಿ ಎಲ್ಲ ಕಣ್ಣಲ್ಲಿ ನೀರು ಬರ್ಸ್ತಾ ಇರುತ್ತೆ. ಅದಕ್ಕೇ ಸ್ವಲ್ಪ ನೀರಲ್ಲಿ ಹಾಕಿ ನೆನೆಸಿಟ್ಬಿಟ್ರೆ ಖಾರ ಆಗಲ್ಲ, ಒಂಥರ ಕಣ್ಣೂರಿ ಬರಲ್ಲ. ಅದಕ್ಕೆ ಬೌಲ್ಗೆಲ್ಲ ಹಾಕ್ಕೊಂಬಿಟ್ಟು ಒಂದು ನೀರಲ್ಲಿ ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ಟಿರ್ತೀನಿ. ಆಮೇಲೆ ಎಲ್ಲ ಹಚ್ಚಿಟ್ಕೋತೀನಿ.
ನೋಡಿ, ಇವಾಗೆಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಎಲ್ಲ ಬಿಡಿಸ್ಕೊಂಡು ಆಮೇಲೆ ನೀರಲ್ಲಿ ನೆನೆ ಹಾಕ್ಕೊತೀನಿ. ಇವತ್ತು ನನ್ನ ತಂಗಿ ಮಗಳು ಬೇರೆ ಬರ್ತೀನಿ ದೊಡ್ಡಮ್ಮ ಬರ್ತೀನಿ ಅಂತ ಬೆಳಗ್ಗೆನೇ ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾಳಂತೆ. ಎಬ್ರಿಸಿದ ತಕ್ಷಣ ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾಳೆ. ಎದ್ದು ಬೇಗ ಬೇಗ ರೆಡಿಯಾಗಿ ಬಂದಿದ್ದಾಳೆ. ಬೇಗ ಒಂದು 8 ಗಂಟೆ ಅವರಪ್ಪ ಇಲ್ಲೇ ಬಿಟ್ಟೋದ್ರು. ನೋಡಿ, ಇವಾಗ ಈರುಳ್ಳಿ ಎಲ್ಲ ಬಿಡಿಸಿಟ್ಕೋತಾ ಇದ್ದೀನಿ. ಎಲ್ಲ ಹಂಗೆ ಉದ್ದುದ್ದಕ್ಕೆ ಹಚ್ಕೊತೀನಿ, ಸಣ್ಣಕ್ಕೇನು ಹಚ್ಚೋದಿಲ್ಲ ಅವಲಕ್ಕಿಗೆ, ಉದ್ದಕ್ಕೆ ಹಚ್ಕೊತೀನಿ. ಸ್ವಲ್ಪ ಜಾಸ್ತಿ ಹಚ್ಚಿಟ್ಕೋತೀನಿ ಇದನ್ನು. ನಾನು ಈರುಳ್ಳಿ ಇದು ಟೊಮೆಟೊ ತೊಗೊಳ್ಳೋದು ಮರ್ತೋಯ್ತು. ಹಂಗೆ ಟೊಮೆಟೊನು ತೊಗೊಂಡು ಅದನ್ನು ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ತೊಳೆದ್ಬಿಟ್ಟು ಅದನ್ನು ಹಚ್ಚಿಟ್ಕೊತೀನಿ. ಬೇಕಾದಾಗ ನಿಂಬೆಹಣ್ಣು ಹಾಕ್ಕೋತೀನಿ, ಕೆಲವೊಂದು ಸಲ ಟೊಮೆಟೊನೂ ಹಾಕ್ಕೋತೀನಿ. ನಾನಿವಾಗ ಟೊಮೆಟೊ ಹಾಕ್ಕೊಂಡೆ ಮಾಡ್ಕೊತಾ ಇದ್ದೀನಿ. ನೋಡಿ, ಈರುಳ್ಳಿ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡ್ಕೊತಾ ಇದ್ದೀನಿ. ಚಿಕ್ಕದಾಗೂ ಹಚ್ಕೊಂಬೋದು, ನನಗೆ ಉದ್ದ ಸಿಕ್ಕಲಿ ಬಾಯಿ ಬಾಯಿಗೆ ಸಿಕ್ಕಲಿ ಅಂದ್ಬಿಟ್ಟು ಹಚ್ತಾಯಿದ್ದೀನಿ ಅಷ್ಟೇ. ನೋಡಿ, ಇವಾಗೆಲ್ಲ ಹಚ್ಕೊಂಡು ಹಂಗೂ ನೀರಲ್ಲಿ ನೆನೆಸಿಟ್ಟಿದ್ರು ಸ್ವಲ್ಪ ಕಣ್ಣೆಲ್ಲ ಉರಿ ಹತ್ಕೊಂಡಿತ್ತು. ನೋಡಿ, ಇದನ್ನು ನಮ್ಮ ಮನೆಯವರು ಮೋಟ್ರ್ ಆನ್ ಮಾಡಿಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದಾರೆ. ಇವತ್ತು ನಾನೇನು ಬಂದಿರಲಿಲ್ಲ ಮೇಲೆ, ಸ್ವಲ್ಪ ಲೇಟಾಗಿತ್ತಲ್ಲ ಅದಕ್ಕೇ. ಹಾಗೆ ನಮ್ಮ ಮನೆಯವ್ರು ಇದ್ರಲ್ಲ, ಇರು ವೀಡಿಯೋ ತೊಗೊಂಬರೋಣ ಅಂತ ಹಂಗೆ ಮೇಲೆ ಬಂದೆ. ಎಲ್ಲ ಪಾಟ್ಗೆಲ್ಲ ನೀರು ಹಾಕ್ತಾಯಿದ್ದಾರೆ. ಹಾಗೆ ಸ್ವಲ್ಪ ಟೆರೇಸೆಲ್ಲನೂ ಧೂಳಾಗಿತ್ತು, ಅದನ್ನೆಲ್ಲನೂ ಗುಡಿಸ್ಬಿಟ್ಟು ಹಾಗೆ ಎಲ್ಲ ನೀರು ಹಾಕ್ಬಿಟ್ಟು ಬರ್ತಾರೆ. ಇವತ್ತು ಶನಿವಾರ ಸ್ವಲ್ಪ ಲೇಟಾಗಿ ಹೋಗ್ತಾರಲ್ಲ, ನನ್ನ ಮಗನಿಗೂ ಸ್ಕೂಲಿಲ್ಲ ಇವತ್ತು, ಇನ್ನು 3 ದಿವಸ ಸ್ಕೂಲ್ ಇರಲ್ಲ, ಅವ್ರಿಗೆ ಸ್ಟಡಿ ಹಾಲಿಡೇಸ್ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಮನೆಯಲ್ಲೇ ಇರ್ತಾನೆ. ಸ್ವಲ್ಪ ಲೇಟಾಗಿ ಹೋಗ್ತಾರಲ್ಲ, ಅದಕ್ಕೇ ಎಲ್ಲ ಇವಾಗ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಟೆರೇಸೆಲ್ಲ ಗುಡಿಸ್ಕೊಂಡು ಮೋಟ್ರೆಲ್ಲ ಆನ್ ಮಾಡಿಬಿಟ್ಟು ಬರ್ತಾರೆ ಕೆಳಗಡೆ. ಅಂಗಡಿಗೆ ಹೋಗೋದೇನಾದ್ರು ಇತ್ತು ಅಂದರೆ, ಏನಾದ್ರು ತರಬೇಕು ಅಂತಿದ್ರೆ ಹಾಲು ಇಂಥವೆಲ್ಲನೂ ಹೋಗಿ ತೊಗೊಂಡು ಬರ್ತಾರೆ. ಬೆಳಗ್ಗೆ ಹೊತ್ತೆಲ್ಲ ಏನಾರು ಇದ್ದರೆ ಎಲ್ಲ ತಂದುಕೊಡ್ತಾರೆ, ನಾನೇನು ಹೋಗೋದಿಲ್ಲ ಜಾಸ್ತಿ ಅಂಗಡಿಗೆ. ತರಕಾರಿ ಏನಾದ್ರು ಇತ್ತು ಅಂದರೆ ಅದೆಲ್ಲ ನಮ್ಮಮ್ಮನೇ ತೊಗೊಂಬರ್ತಾರೆ. ಇವಾಗ ನೋಡಿ ಎಲ್ಲ ಪಾಟ್ಗಳಿಗೂ ನೀರು ಹಾಕ್ತಾವ್ರೆ. ವೀಡಿಯೋ ತೆಗಿತಾಯಿದ್ರೆ ಏನು ತೆಗಿಬೇಡ ಹೋಗು ಆ ಕಡೆ ಅಂತಾಯಿದ್ರು. ಆಯಿತು ತೆಗಿಯಲ್ಲ ಬಿಡು ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಸೈಡಲ್ಲಿ ತಗೋತಾ ಇದ್ದೀನಿ. ನೋಡಿ, ಇವಾಗೆಲ್ಲ ಆಯಿತು. ಟೊಮೆಟೊನೂ ಹಂಗೆ ಹಚ್ಚಿಟ್ಕೋತಾ ಇದ್ದೀನಿ. ನಿಂಬೆಹಣ್ಣು ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಟೊಮೆಟೊ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಇವತ್ತು ನಿಂಬೆಹಣ್ಣು ಇರಲಿಲ್ಲ, ಅದಕ್ಕೆ ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ಅವಲಕ್ಕಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇವತ್ತು ಬಾಕ್ಸ್ ಕಟ್ಟೋದು ಏನೂ ಇಲ್ಲ, ರಜಾ ಇದೆಯಲ್ವ ಅವನಿಗೆ, ಅರ್ಜೆಂಟ್ ಏನೂ ಇಲ್ಲ. ಅದಕ್ಕೇ ಸ್ವಲ್ಪ ನಿಧಾನಕ್ಕಿದ್ರೆ ಏನು ಟೆನ್ಷನ್ ಇಲ್ಲ, ನಿಧಾನಕ್ಕೆ ಕೆಲಸ ಮಾಡ್ಕೊತಾ ಇದ್ದೀನಿ. ಮತ್ತು ಆಫೀಸ್ಗೆ ಹೋಗೋದನ್ನು ಸ್ವಲ್ಪ ನಮ್ಮ ಮನೆಯವರು ಲೇಟು, ಒಂದು 9:30 9:45 ಹತ್ತತ್ರ ಹೊರಡ್ತಾರೆ. ಹಾಗೆ ನಾನು ಅವ್ರ ಜೊತೆನೇ ಹೋಗ್ತೀನಿ. ನನ್ನ ಮಗಂಗೆ ಏನಾದ್ರು ಸ್ಕೂಲ್ ಇತ್ತು ಅಂದರೆ ಮನೆ 9:15ಗೆಲ್ಲ ಬಿಟ್ಬಿಡ್ಬೇಕು. ಅವನು 9 ಹೊರೆ ಅಷ್ಟರಲ್ಲೆಲ್ಲನೂ ಸ್ಕೂಲ್ ಒಳಗಿರಬೇಕು. ಅದಕ್ಕೆ ನಾವು 9:15ಗೆ ಬಿಟ್ಬಿಡ್ತೀವಿ. ಆವಾಗಲೇ ಟೆನ್ಷನ್ ಎದ್ದು ಓಡು, ಸ್ನಾನ ಮಾಡು, ಹಿಂಗೆ ಆಗೋಗ್ಬಿಡುತ್ತೆ. ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಆವಾಗಂತೂ ಸಿಕ್ಕಾಪಟ್ಟೆ ಟೈಮ್ ಆಗೋಗುತ್ತೆ. ನೋಡಿ, ಇವಾಗ ಇದೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಕಡಲೆಬೇಳೆ ಒಂದು ಸ್ವಲ್ಪ ಕಾಜುನೂ ತೆಗ್ದಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಏನು ತೊಗೊಂಡಿಲ್ಲ, ತಿನ್ನೋದಿಲ್ಲ, ಬೇಡ ಬೇಡ ಅಂತಿರ್ತಾರೆ, ಅದಕ್ಕೇ. ಇವಾಗ ನೋಡಿ, ಸ್ಟವ್ ಹಚ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಬಾಣಲಿ ಇಟ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಕಡಲೆಬೇಳೆನೂ ಮತ್ತು ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಮತ್ತು ಕಾಜು ಎಲ್ಲ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಎಲ್ಲನೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನಾನಿವಾಗ ವಾಯ್ಸ್ ಓವರ್ ಕೊಡೋವಾಗಂತೂ ದೊಡಮ್ಮ ದೊಡಮ್ಮ ಮತ್ತು ಅವ್ನು ನನ್ನ ಮಗ ಬರೀ ಹಿಂಗೆ ಕಿರ್ಚಾಡ್ತಾನೆ ಇರ್ತಾರೆ. ಟಿವಿನೂ ಜೋರಾಗಿ ಇಟ್ಕೊಂಬಿಟ್ಟಿದ್ದಾರೆ. ಅಲ್ಲಿ ಆಫೀಸಲ್ಲಿ ಹೋಗಿ ಕೊಡೋಣ ಅಂದರೆ ಅಲ್ಲೂ ಸಿಕ್ಕಾಪಟ್ಟೆ ಗಾಡಿಗಳೆಲ್ಲ ಸದ್ದು, ಇಲ್ಲೇ ಮನೇಲಿ ಕೊಡೋಣ ಅಂದರೆ ಇವ್ರದ್ದು ಏನಾದರೂ ವಾಯ್ಸ್ ಓವರಲ್ಲಿ ಅಂದರೆ ಬ್ಯಾಕ್ಗ್ರೌಂಡ್ ಏನಾದ್ರು ಕೇಳಿಸ್ತಾ ಇದ್ದರೆ ಇಗ್ನೋರ್ ಮಾಡಿ. ಇವಾಗ ನೋಡಿ, ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಬೇಗನೆ ಇದಾಗುತ್ತೆ, ಫ್ರೈ ಆಗುತ್ತೆ ಅಂತ. ನೋಡಿ ಎಷ್ಟು ಈರುಳ್ಳಿ ಹಾಕಿದ್ದೀನಿ. ಇವಾಗ ನೋಡಿ ಟೊಮೆಟೊನೂ ಹಾಕ್ಕೊತಾ ಇದ್ದೀನಿ. ಟೊಮೆಟೊನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಅವಲಕ್ಕಿ ಹಾಕ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಕೋತೀನಿ. ಇವಾಗ ನೋಡಿ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಉಪ್ಪು ಹಾಕಿದ್ರೆ ಬೇಗನೆ ಎಲ್ಲ ಫ್ರೈ ಆಗೋಗುತ್ತೆ, ಏನು ಜಾಸ್ತಿ ಹೊತ್ತೇನು ಟೈಮ್ ಹಿಡಿಯೋದಿಲ್ಲ. ಇನ್ನು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅವಲಕ್ಕಿ ಹಾಕ್ಕೊಳ್ಳೋದಷ್ಟೇ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಉಪ್ಪು ಬೇಕಂದರೆ ಉಪ್ಪೆಲ್ಲ ಇವಾಗಲೇ ಹಾಕ್ಕೊಂಡು ಆಮೇಲೆ ಅವಲಕ್ಕಿಗೆ ಸ್ವಲ್ಪ ಹಾಕ್ಕೋತೀನಿ. ಕರ್ಬೇವಿನ ಸೊಪ್ಪು ಮರ್ತೋಗಿತ್ತು, ಕರ್ಬೇವಿನ ಸೊಪ್ಪು ಇವಾಗ ತೊಗೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನು ಅವಲಕ್ಕಿ ಹಾಕ್ಕೋತಾ ಇದ್ದೀನಿ. ನೋಡಿ ಚೆನ್ನಾಗಿ ನೆಂದಿದೆ. ನಾನು ನೀರು ಹಾಕಿ ನೆನೆಸಿಟ್ಟಿರಲಿಲ್ಲ, ತೊಳೆದಿಟ್ಟಿದ್ನಲ್ಲ ಅದೇ ನೀರಲ್ಲೇ ಅಷ್ಟು ನೆನ್ಕೊಂಡಿದೆ. ಈಗ ಅವಲಕ್ಕಿ ಎಲ್ಲ ಹಾಕ್ಕೊಂಡು ಕಾಯಿ ತುರಿ ಹಾಕ್ಕೊತೀನಿ. ಕಾಯಿ ತುರಿ ಫ್ರೀಝರಲ್ಲಿರೋದ್ರಿಂದನೇ ನಾನು ಈಗಲೇ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈಗ ಉಪ್ಪು ಹಾಕ್ಕೋತಾ ಇದ್ದೀನಿ ನಾನು. ಇದಕ್ಕೆ ಈರುಳ್ಳಿ ಎಲ್ಲನೂ ಬೇಯೋವಾಗ, ಟೊಮೆಟೊ ಬೇಯೋವಾಗೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಅವಲಕ್ಕಿಗೂ ಮೇಲಿವಾಗ ಹಾಕ್ಕೊತೀನಿ. ನೋಡಿ ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪೇನಾದ್ರು ಕಮ್ಮಿ ಇತ್ತಂದರೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಚಿಮ್ಸ್ಬಿಟ್ಟು ಇಟ್ಬಿಟ್ರೆ, ಮುಚ್ಚಿಟ್ಬಿಟ್ರೆ ಚೆನ್ನಾಗದು ಬೆಂದ್ಕೊಳ್ಳುತ್ತೆ. ನೋಡಿ ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಒಂಚೂರು ಚಿಮುಕಿಸ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಸಣ್ಣ ಉರಿ ಮಾಡಿಬಿಟ್ಟು ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅಂದರೆ ಎಲ್ಲ ಮಿಕ್ಸ್ ಆಗುತ್ತೆ ನೀಟಾಗಿ, ಉಪ್ಪು ಖಾರ ಹುಳಿ ಎಲ್ಲನೂ ಮಿಕ್ಸ್ ಆಗುತ್ತೆ. ಅದಕ್ಕೇ ಇವಾಗ ನೋಡಿ ಇವಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಬಿಟ್ಟು ಸಣ್ಣ ಉರಿ ಮಾಡಿ ಬಿಟ್ಬಿಡ್ತೀನಿ. ಇನ್ನು ಬೇರೆ ಎಲ್ಲ ಕೆಲಸಗಳಿದೆ, ಅವನ್ನೆಲ್ಲ ಮಾಡ್ಕೊತೀನಿ. ಇವಾಗ ನೋಡಿ ಇಲ್ಲಿ ಮುಚ್ಚಿಟ್ಟು ಇವಾಗ ಪಾತ್ರೆಗಳಿದ್ದಾವೆ, ಈ ಪಾತ್ರೆಗಳೊಂದು ಸ್ವಲ್ಪನೇ ಇರೋದು, ಎಲ್ಲ ಕಾಫಿ ಕುಡ್ದಿದ್ದವು. ನೈಟೆಲ್ಲನೂ ತೊಳೆದಿಟ್ಬಿಟ್ಟಿದ್ದೆ. ನೈಟು ಮೊಟ್ಟೆವೇ ಇದ್ದು ಅಲ್ವಾ ಮಾಡಿದ್ದಿದ್ದು, ಅದಕ್ಕೇ ಶನಿವಾರ ಅಂದ್ಬಿಟ್ಟು ಎಲ್ಲ ತೊಳೆದು ಇಟ್ಬಿಟ್ಟಿದ್ದೆ ನೈಟೇ. ಇವಾಗ ಕಾಫಿ ಕುಡ್ದಿದ್ದವು, ಈ ಅವಲಕ್ಕಿ ನೆನೆಸಿದ್ದಿದ್ದು ಅಷ್ಟೇ ಇದ್ದಿದ್ದು, ಅವನ್ನಷ್ಟು ತೊಳೆದ್ಬಿಟ್ಟು ಇನ್ನು ಕೆಲಸ ಇದೆ, ಅದೊಂದು ಸ್ವಲ್ಪ ಕೆಲಸ ಮಾಡ್ಕೊಬೇಕು. ಬಟ್ಟೆ ವಾಶ್ಗೆ ಹಾಕೋಣ ಅಂದ್ಕೊಂಡೆ, ಲೇಟ್ ಆಗೋಯ್ತು ಇವತ್ತು, ಬಟ್ಟೆ ವಾಶ್ಗೆ ಹಾಕೋಕ್ಕಾಗಲಿಲ್ಲ, ಸಂಜೆ ಬಂದು ಹಾಕ್ಕೋಬೇಕಷ್ಟೇ. ಇವಾಗ ನನ್ನ ತಂಗಿ ಮಗಳು ಬೇರೆ ಬಂದಿದ್ದಾಳಲ್ಲ, ಇನ್ನು ಎಲ್ಲನೂ ಆಚೆ ಕರ್ಕೊಂಡೋಗ್ಬೇಕು ಸಂಜೆ, ಎಲ್ಲಿಗೆ ಹೋಗೋದೋ ಗೊತ್ತಿಲ್ಲ. ಮತ್ತು ಎಕ್ಸಾಮ್ಗಳು ಬೇರೆ ಇದೆ, ಹೊರಗಡೆ ಕರ್ಕೊಂಡೋಗಿ ಏನಾದ್ರು ತಿನ್ನಿಸಿದ್ರೆ ಇನ್ನು ಅದು ಇದು ಕೆಮ್ಮು ಅದು ಇದು ಬರುತ್ತೆ. ನೋಡೋಣ ಹೆಂಗಾಗುತ್ತೋ ಹಂಗೆ. ನೋಡಿ ಇವಾಗ ಇವೆಲ್ಲನೂ ತೊಳ್ಕೊತಾ ಇದ್ದೀನಿ. ಇನ್ನು ರಜಾ ಬಂತಲ್ಲ, ಬಿಸಿಲು ಸಿಕ್ಕಾಪಟ್ಟೆ, ಇವಾಗ ಹೊರಗಡೆ ಕರ್ಕೊಂಡೋಗಿ ಏನು ಕೊಡ್ಸೋಕ್ಕೂ ಭಯನೇ, ಏನು ತಿಂದರೆ ಇವಾಗ ಏನಾದರೂ ಫುಡ್ ಇನ್ಫೆಕ್ಷನ್ ಈ ಥರ ಎಲ್ಲ ಆಗಿಬಿಡುತ್ತೆ. ಮತ್ತು ಎಕ್ಸಾಮ್ ಬೇರೆ ಇನ್ನು ನನ್ನ ಮಗನಿಗೂ ಅಷ್ಟೇ 19ರಿಂದ ಎಕ್ಸಾಮ್ ಇರೋದು. ಏನು ಕೊಡ್ಸೋಕ್ಕೂ ಭಯನೇ. ನೈಟ್ ಬಂದ್ಬಿಟ್ಟು ಇದು ತಿಂದಿದ್ದು ನೂಡಲ್ಸ್ ಆಚೆಯಿಂದ, ರಾತ್ರಿ ಎಲ್ಲ ಕೆಮ್ಮಿ ಕೆಮ್ಮಿ ಇಟ್ಟ, ಅದಕ್ಕೇ ಭಯ ಆಗುತ್ತೆ ಏನು ಕೊಡ್ಸೋಕ್ಕೂ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋದು. ನೋಡಿ ಇವಾಗ ಅವಲಕ್ಕಿ ಎಲ್ಲನೂ ಮಿಕ್ಸ್ ಅಂದರೆ ನಾನು ಬೇಯಕ್ಕೆ ಇಟ್ಟಿದ್ನಲ್ಲ ಸಣ್ಣ ಉರಿ ಮಾಡಿಬಿಟ್ಟು, ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಅವಲಕ್ಕಿ ರೆಡಿ ಆಯಿತು ನೋಡಿ. ಇವಾಗ ಹಂಗೆ ಮುಚ್ಚಿ ಎತ್ತಿಟ್ಬಿಡ್ತೀನಿ. ಇನ್ನೂ ಸ್ವಲ್ಪ ಕೆಲಸ ಇತ್ತು, ಕಸ ಗುಡಿಸ್ಕೊಳ್ಳೋದು ಅವೆಲ್ಲನೂ. ಸ್ವಲ್ಪ ಬಟ್ಟೆಗಳಿದ್ವು, ಅವನ್ನೆಲ್ಲ ಮಡಚಿಟ್ಟೆ. ಮಡಚ್ಬಿಟ್ಟು ಎಲ್ಲ ವಾರ್ಡ್ರೂಫ್ಗಿಟ್ಟೆ. ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ಇವತ್ತೇ ನಾನು ಇಷ್ಟು ಲೇಟಾಗಿ ನಿಧಾನ ಕೆಲಸ ಮಾಡ್ತಿರೋದು, ಸ್ವಲ್ಪ ಲೇಟಾಗಿ ಹೋಗ್ಬೋದಲ್ಲ ಅಂತ. ನನ್ನ ಮಗಂಗೆ ಸ್ಕೂಲ್ ಇತ್ತು ಅಂದ್ರೇ ಟೆನ್ಷನ್ ಆಗೋದು, ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ ಅಂತಲೇ ಟೆನ್ಷನ್. ಆ ಟೈಮ್ ಹೋಗ್ತಾ ಇದ್ದಷ್ಟು ಎಷ್ಟೆಷ್ಟು ಬೇಗ ಮಾಡಿಬಿಟ್ಟು ಹೋಗಬೇಕು ಅಂದರೆ ಆ ಕೆಲಸನೂ ಸರಿಯಾಗಿ ಆಗೋದಿಲ್ಲ, ನೀಟಾಗಿ ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕೇ ಇವತ್ತೆಲ್ಲ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಆ ಫರ್ನಿಚರ್ ಮೇಲಿಂದೆಲ್ಲನೂ ತೆಗೆದ್ಬಿಟ್ಟು ಎಲ್ಲ ಕುಡಿದ್ಬಿಟ್ಟು ಎಲ್ಲನೂ ಇವಾಗ ಗುಡಿಸ್ಕೊತಾ ಇದ್ದೀನಿ. ಗುಡಿಸ್ಬಿಟ್ಟು ಒರೆಸಿದ್ರೆ ಮುಗೀತು. ನೋಡಿ ನನ್ನ ತಂಗಿ ಮಗಳು ಬರ್ತಾಯಿದ್ದಾಳೆ, ಅವ್ರ ಯಜಮಾನ್ರು ಬಿಟ್ಟೋದ್ರು. ನಾನು ಜಾಸ್ತಿ ಏನು ವೀಡಿಯೋ ತೆಗ್ದಿಲ್ಲ, ಫೇಸ್ ಎಲ್ಲನೂ ನಾನೇನು ತೆಗಿಯೋಕ್ಕೆ ಹೋಗಿಲ್ಲ. ಬಂದ್ಲು ನೋಡಿ. ಅವನು ನನ್ನ ಮಗಳಿಗೆ, ನನ್ನ ಮಗನಿಗೆ ಸರ್ಪ್ರೈಸ್ ಕೊಡ್ತೀನಿ ದೊಡ್ಡಮ್ಮ, ಹೇಳ್ಬೇಡ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ದಾಳೆ. ಅವನು ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅವನು ಹೋಗಿ ಅಡುಗೆ ಮನೇಲಿ ಹೋಗಿ ಬಚ್ಚಿಟ್ಕೊಂಡಿದ್ದ. ಅವನೇ ಕೊನೆಗೆ ಸರ್ಪ್ರೈಸ್ ಕೊಟ್ಟ ಅವಳಿಗೆ. ಇವಾಗ ನೋಡಿ ನೆಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ನೆಲ ಒರ್ಸೋಕ್ಕೂ ಅಲ್ಲೇ ಓಡಾಡ್ತಿದ್ಲು ಅಲ್ಲಿ ಇಲ್ಲಿ, ಒಂದು ಕಡೆ ಕೂತ್ಕೊ ಅಂತ ಹೇಳ್ಬಿಟ್ಟು ಕೂರಿಸಿ ನೆಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ಆಫೀಸ್ಗೆ ಕರ್ಕೊಂಡೋಗೋಣ ಅಂದ್ಕೊಂಡೆ, ನಮ್ಮಮ್ಮ ಬೇಡ ನಾನು ಇಸ್ಕೊತೀನಿ ಹೋಗು ಅಂತ ಹೇಳಿದ್ರು. ಅದಕ್ಕೆ ಬಿಟ್ಬಿಟ್ಟು ಹೋಗ್ತೀನಿ, ನೋಡೋಣ ಆದರೆ ಬೇಗ ಬರೋಣ ಅಂತ. ನೋಡಿ ಇವಾಗೆಲ್ಲ ಒರೆಸ್ಕೊಂಡು ಸ್ನಾನಕ್ಕೆ ಹೋಗ್ಬಿಟ್ಟು ದೇವ್ರ ದೀಪ ಹಚ್ತಾರೆ ನಮ್ಮ ಮನೆಯವರು. ಆಮೇಲೆ ಟಿಫನ್ ಮಾಡ್ತಾಯಿದ್ದೀವಿ ಎಲ್ಲರೂ. ನಮ್ಮ ಮನೆಯವ್ರಿಗೆಲ್ಲ ಟಿಫನ್ ಹಾಕೊಂಡು ಕೊಟ್ಟು ನಾನು ಹಾಕ್ಕೊಂಡು ತಿಂದ್ಬಿಟ್ಟು ಹೊರಡ್ತೀವಿ. ಅವ್ರು ಹಂಗೆ ಮನೇಲಿ ಬಿಟ್ಟೋಗಿರ್ತೀನಿ, ಅಮ್ಮ ಬಂದು ನೋಡ್ಕೊತಾರೆ. ಇವಾಗ ನೋಡಿ, ಇವಾಗ ಕುತ್ಕೊಂಡು ತಿಂತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ವಿಡಿಯೋದಲ್ಲಿ ಮಿಸ್ಟೇಕ್ ಏನಾದ್ರು ಇದ್ದರೆ ಹೇಳಿ, ಸರಿಪಡಿಸ್ಕೊತೀನಿ. Thank you so much. ನೋಡಿ, ಮಾತಾಡ್ಕೊಂಡು ಟಿವಿ ನೋಡಿಕೊಂಡು ಟಿಫನ್ ಮಾಡ್ತಾಯಿದ್ದೀವಿ. Thank you.